ಸೊ ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwetha Shetty. So already ತಮ್ನೈಲಲ್ಲಿ ನೋಡಿರ್ತೀರ ಏನದ್ರ ಬಗ್ಗೆ ವಿಡಿಯೋ ಅಂತ ಅಂದ್ಬಿಟ್ಟು. ನನ್ನ ಕನಸು ನನಸಾಯಿತು. ಎಷ್ಟು ಖುಷಿ ಆಗ್ತಿದೆ ಅಂತ ಅಂದರೆ ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತಿದೆ. ಸೊ ಫೈನಲಿ ನನ್ನ Google AdSense pin ಬಂದಿದೆ. ನಿಮ್ಮೆಲ್ಲರ ಸಪೋರ್ಟಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ. ತುಂಬ ಜನ ಯಾರ್ಯಾರು ನನ್ನ ತೆಗ್ಲಿದ್ದೀರಾ, ಇಲ್ಲಿದೆ ನೋಡಿ ಪ್ರೂಫ್ ಇಲ್ಲಿದೆ. ಎಷ್ಟು ಖುಷಿ ಆಗ್ತಿದೆ ಅಂತ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ನಾನು ಸೆಲ್ಫಿಯಲ್ಲಿ ಮಾತಾಡ್ತೀನಿ, ಸೊ ಹಾಗಾಗಿ ನನ್ನ ವೀಡಿಯೋ ನಾನೇ ನೋಡ್ಕೊಳ್ತಾ ಇದ್ದೀನಿ, ನನ್ನ ಮುಖ ನಾನೇ ನೋಡ್ಕೊಳ್ತಾ ಇದ್ದೀನಿ. ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, because ಇದು ಇದಕ್ಕೋಸ್ಕರ ನಾನು ಇದು may be most requested video ಇದು. ನನಗೆ ಏನು ವಿಡಿಯೋ ಮಾಡಬೇಕು ಅಂತ ಅನಿಸುತ್ತಿಲ್ಲ, ಬಟ್ ತುಂಬ ಜನ ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಿಮ್ಮಿಂದ ನಮಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ತುಂಬ ಜನ ಕೇಳಿದ್ದಾರೆ, ಲೈವಲ್ಲಿ ಕೇಳಿದ್ದಾರೆ, ನನಗೆ ತುಂಬ ಜನ ಕೇಳಿದ್ದಾರೆ, ವಿಡಿಯೋ ಒಂದೇ ಒಂದು ಮಾಡಿ ನಮ್ಗೆ ಇದರಿಂದ ಯೂಸ್ ಆಗುತ್ತೆ, ಏನಾದರೂ ಒಂದು ಟಿಪ್ಸ್ ಹೇಳಿ. ಟಿಪ್ಸ್ ಹೇಳೋಷ್ಟು ಅಷ್ಟು ದೊಡ್ಡ ಯೂಟ್ಯೂಬರ್ ಅಲ್ಲ ನಾನು ಕೂಡ, ನನಗೂ ಏನು ಗೊತ್ತಿಲ್ದಿರ ಝೀರೋ ನಾಲೆಜಿಂದನೇ ನಾನು ಕೂಡ ಬಂದಿದ್ದು. ಝೀರೋ ನಾಲೆಜಿಂದ ಬಂದು ನಾನು ಇದನ್ನ ತಗೊಂಡಿದ್ದೀನಿ. ಇದು ಕೂಡ ಬರೋಕ್ಕೆ ನನಗೆ ಎಷ್ಟು ಜನ ಹೆಲ್ಪ್ ಮಾಡಿದ್ದಾರೆ ಅಂತ ಅಂದರೆ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸೇ, ನನಗೆ ಪರಿಚಯ ಆಗಿರೋ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸೇ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ ಇದು ಇದು ಬರೋಕ್ಕೆ. ಅಷ್ಟು ಖುಷಿ ಇದೆ ನನಗೆ. ಬೇರೆಯವ್ರ ಥರ ಎಲ್ಲ ಅಳೋದಿಲ್ಲ ನಾನು, ಯಾಕಂದರೆ ಸಾಧನೆ ಮಾಡಿದ್ಮೇಲೆ ಅಳೋದ್ರಲ್ಲಿ ಏನು ಯೂಸ್ ಇದೆ. ಅವಾಗ ಹಾಕಿರೋ ಕಣ್ಣೀರು ಇದು ನನಗೆ ನಂದು ಆಲ್ರೆಡಿ ನಾನು ಫಸ್ಟಿಂದ ನಂದು ಇಂಟ್ರಡಕ್ಷನ್ ಕೊಟ್ಟು ಬಿಡ್ತೀನಿ. ನಾನು ನಾನು ಜುಲೈ ಫೋರ್ಟೀನ್ತ್ ಬಂದ್ಬಿಟ್ಟು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು ನಾನು. ನೆಕ್ಸ್ಟ್ ನನಗೆ ನಾನು ಬರ್ತಾ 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 ನನಗೆ ರಾಯ ರೂಪದಲ್ಲಿ ತುಂಬ ಜನ ಯೂಟ್ಯೂಬಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಥರನೇ ಹಾಕ್ಕೊಂಡು ಬಂದರು, ಫ್ರೆಂಡ್ಸ್ ಥರ ಆಗಿ ಬಂದರು. ಲಾಸ್ಟಲ್ಲಿ ನಾನು ನಿಮಗೆ ಸ್ಪೆಷಲ್ thanks ಅಂತ ಅಂದ್ಬಿಟ್ಟು ಒಬ್ರನ್ನ ಒಂದಷ್ಟು ಜನನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಬಿಟ್ಟು ಅಷ್ಟೇ ನೀವು ಕೂಡ ಹೋಗಿ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಕಮೆಂಟ್, ಶೇರ್ ಮೂರೂ ಮಾಡಿ ಅಂತ ಕೇಳ್ತೀನಿ. ಕೊನೆವರೆಗೂ ಈ ವಿಡಿಯೋನ ನೋಡಿ, ನಿಮಗೂ ಕೂಡ ಅಷ್ಟೇ ಯೂಸ್ ಆಗ್ಬೋದು ಈ ವಿಡಿಯೋ ಮೊದಲಕ್ಕೆ ಅಂತ ಅನ್ಕೊಳ್ತೀನಿ ಗೂಗಲ್ ಆಡ್ಸೆನ್ಸ್ ಬರೋರ್ಗೆ. ಯಾಕೆಂದ್ರೆ ನಾನು ಮಾಡಿರೋ ತಪ್ಪು ನೀವು ಮಾಡಕ್ ಹೋಗ್ಬೇಡಿ. ನನಗೆ ನಂದು ಜುಲೈ ಫೋರ್ಟೀನ್ ನಾನು ಯೂಟ್ಯೂಬ್ ಸ್ಟಾ ಯೂಟ್ಯೂಬ್ನ ಜರ್ನಿನ ನಾನು ಸ್ಟಾರ್ಟ್ ಮಾಡಿದ್ದು. ಏನು ನಾಲೆಜ್ ಇಲ್ದಿರ, ಝೀರೋ ನಾಲೆಜ್ ಇಂದ ಸ್ಟಾರ್ಟ್ ಮಾಡಿದೆ ನಾನು. ಆಗಿಂದಾಗೆ ನನಗೆ ನನ್ನ ಫ್ಯಾಮಿಲಿ ಮೆಂಬರ್ಸ್, ನಮ್ಮ ಅಕ್ಕನೂ ಕೂಡ ಯೂಟ್ಯೂಬ್ ಚಾನಲ್ ಮಾಡಿದ್ರು, ಅವರಿಂದನೂ ನನಗೆ ಸ್ವಲ್ಪ ಹೆಲ್ಪ್ ಸಿಕ್ತು. ನೆಕ್ಸ್ಟ್ ಹಾಗೆ ಬರ್ತಾ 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 ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸು ತುಂಬ ಜನ ನನಗೆ ಪರಿಚಯ ಆದರು. ಅದರಿಂದನೂ ನನಗೆ ತುಂಬ ಜನ ಹೆಲ್ಪ್ ಮಾಡಿದ್ದಾರೆ ತುಂಬಾನೇ ಒಂಥರ. ಆಮೇಲೆ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸು ತುಂಬ ಅಂದರೆ ತುಂಬ ಜನ ಇದ್ದಾರೆ. ಅದೇ ನಾನು ಹೇಳಿದ್ನಲ್ಲ, ಸ್ಪೆಷಲ್ thanks thanks ಅಲ್ಲಿ ನಾನು ಮೆನ್ಷನ್ ಮಾಡ್ತೀನಿ. ನಿಜವಾಗ್ಲೂ ರಾಯರ್ ಇದ್ದಾರೆ ಅಂತ ಅಂದ್ಬಿಟ್ಟು ಇನ್ನು ಇನ್ನೂ ಒಂದ್ಸತಿ ಅದು ಪ್ರೂವ್ ಆಗೋಯ್ತು. ನಾನು ಅನ್ಕೊಂಡಿದ್ದೆ ನನಗೆ ಮಾರ್ಚ್ ಒಳಗಡೆ, ಏಪ್ರಿಲ್ ಒಳಗಡೆ ಅಷ್ಟರಲ್ಲಿ ನನಗೆ ನಂದು ಮೋನೋ ಮಾಡಿ ಕೊಡ್ ಮಾಡಿ ಕೊಡಿ ರಾಯರೇ, ನಿಮ್ಗೆ ಏನು ಕಲಿಸ್ಬೇಕು, ನಾನು ನಿಮ್ಮ ಸಂ ಸನ್ನಿಧಿಗೆ ಬರ್ತೀನಿ ಅಂತಲೂ ಅನ್ಕೊಂಡಿದ್ದೆ ನಾನು. ನನ್ನ ಆಸೆ ಅಂತಲೇ ನನಗೆ ಮಾರ್ಚ್ ಎಂಡಿಂಗಲ್ಲೇ ನಂದು ಮೋನೋ ಆಯಿತು. ಯಪ್ಪ, ಎಷ್ಟು ಖುಷಿ ಆಗ್ತಿದೆ ಅಂತ ಅಂದರೆ. ಸೊ ನನಗೆ ಯಾವಾಗ ಆಗಿದ್ದು ಇಲ್ಲಿ ಈಗ ಒನ್ ಮಂತ್ವರೆಗೂ ಯಾಕೆ ಡಿಲೇ ಆಗಿದ್ದು ಅಂತ ಅಂದರೆ, ನಾನು I D verification ಕೊಡುವಾಗ ನಾನು ಅಲ್ಲಿ ತ್ರೀ ಟೈಮ್ಸ್ ಮಾತ್ರ ಆಪ್ಷನ್ ಇರುತ್ತೆ. ಫೋಟೋ ಕ್ಲಾರಿಟಿ ಆಗಿರಬೇಕು. ನಾವು ಪ್ಯಾನ್ ಕಾರ್ಡ್ ಕೊಡೋಕ್ಕಾಗೋದಿಲ್ಲ. ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಬಿಟ್ಟು ನಿಮ್ಗೆ ಯಾವ್ದಾರ ಡ್ರೈವಿಂಗ್ ಲೈಸೆನ್ಸ್ ಕಲರ್ ಫೋಟೋನ ನೀವು ಕೊಡಬೇಕಾಗತ್ತೆ ಅಲ್ಲಿ. ಸೊ ಇದು ಗೊತ್ತಿಲ್ಲ ಎಷ್ಟು ಜನ ಗೊತ್ತೋ ಗೊತ್ತಿಲ್ವ ಅಂತ, ಹೊಸ ಯೂಟ್ಯೂಬರ್ಸ್ಗಳಿಗೆ ಯೂಸ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಿದ್ದೀನಿ. ಸೊ ಕಲರ್ ಫೋಟೋ ಕೊಡಬೇಕಾಗಿರುತ್ತೆ ನೀವಲ್ಲಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಕೊಟ್ಟು ಕೊಟ್ಟರು ನೀವು ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಆಗುತ್ತೆ ಅನ್ನೋಕ್ಕಿಂತ ಕ್ಲಾರಿಟಿ ಇರೋದಿಲ್ಲ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಕರೆಕ್ಟಾಗಿ ಇಮೇಜ್ ಕ್ಲಿಕ್ ಆಗೋದಿಲ್ಲ. ಸೊ ನನಗೂ ಇದೇ ಪ್ರಾಬ್ಲಮ್ ಆಗಿದ್ದು. ನಾನು ಪ್ಯಾನ್ ಕಾರ್ಡ್ ಕೊಟ್ಟೆ, ನನಗೆ ಫೋಟೋ ಕ್ಲಾರಿಟಿ ಇಲ್ಲ ಅಂತ ಬಂತು. ಸೊ ನಾನು ಒಂದು ಮೂರು ಸತಿ ನಾಲ್ಕು ಸತಿ ನಾನು ಕಂಟಿನ್ಯೂಸ್ ಕೊಟ್ಬಿಟ್ಟೆ ನಾನು. ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತೇ ಇರಲಿಲ್ಲ ಈ ಥರ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ನಾನು ಈಗಿಂದಿಗೆ ಸ್ವಲ್ಪ ಈಗ ಟೆಕ್ ಅವ್ರು ಇರ್ತಾರಲ್ಲ, ಅದರಿಂದನೂ ನಾನು ಹೋಗಿ ಹೆಲ್ಪ್ ತಗೊಂಡು ಕೂಡ ಇದು ಮಾಡಿಸ್ಕೊಂಡೆ. ಬಟ್ ಸ್ವಲ್ಪ ಅದು ನನಗೆ ಕ್ಲಿಯರ್ ಆಗಲಿಲ್ಲ. ಮತ್ತೆ ನನಗೆ ಪರಿಚಯ ಇರೋರೇನೆ, ಯೂಟ್ಯೂಬಲ್ಲಿ ಪರಿಚಯ ಆಗಿರೋರೇನೆ, ಅವ್ರು ನನಗೆ ಅವ್ರ ಫ್ರೆಂಡ್ಗೆ ಹೇಳಿ ಕಾಲ್ ಮಾಡಿಸಿ ನನಗೆ ಎಷ್ಟು ಕ್ಲಿಯರ್ ಮಾಡಿಸಿ ಕೊಟ್ಟಿದ್ದಾರೆ ಅಂತ ಅಂದರೆ ನಿಜವಾಗ್ಲೂ thank you so much. ನಿಮ್ಗೆಲ್ರಿಗೂ ಅಷ್ಟೇ, ನಿಮಗೆ thank you so much ಅಂತ ಹೇಳ್ಬೋದು. ಇನ್ನು ನನಗೆ ಯೂಟ್ಯೂಬ್ ಫಸ್ಟ್ ಜರ್ನಿಯಿಂದ ಹಿಡಿದು ಇಲ್ಲಿವರೆಗೂ ನಮ್ಮ ನವೀನ್ ಅಣ್ಣ ನಿಮಗೆ ಗೊತ್ತಿರುತ್ತೆ. ಸೊ ಹಾಗೆ ನವೀನ್ ಅಣ್ಣ ಆದಮೇಲೆ ಇನ್ನು ತುಂಬ ಜನ ಆರ್ ಕೆ ಗೌಡ್ರು ಆಗಿರ್ಬೋದು, ಇನ್ನು ತುಂಬ ಜನ ಇದ್ದಾರೆ. ತುಂಬ ಹೆಸರು ಮೆನ್ಷನ್ನೇ ಮಾಡೋಕ್ಕಾಗಲ್ಲ, ಅಷ್ಟು ಜನ ಇದ್ದಾರೆ ನನಗೆ ಹೆಲ್ಪ್ ಮಾಡಿದವರು, ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿದವರು, ನನ್ನ ವೀಡಿಯೋಸಿಗೆ ಕಮೆಂಟ್ ಮಾಡಿದವರು ತುಂಬ ಜನ ಇದ್ದಾರೆ. ಮೇಯ್ನಾಗಿ ನಮ್ಮಪ್ಪ ಅಮ್ಮ, ನಾನು ನನ್ನ ಕೈಲಿ ಆಗಲ್ಲ ಹಾಗೆ ಹೇಗೆ ಅಂತ ಅನ್ನುವಾಗ ಸೇಮು ನನ್ನ ಫ್ಯಾಮಿಲಿ ಮೆಂಬರ್ಸನ್ನೇ ನಮ್ಮ ನವೀನ್ ಅಣ್ಣ ಆಗಿರ್ಬೋದು, ಅದೇ ಥರನೇ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ತುಂಬಾ ಸಪೋರ್ಟ್. ಇನ್ನೂ ಮೇಯ್ನಾಗಿ ನನ್ನ ಹಸ್ಬೆಂಡ್ ನನ್ನ ಹಸ್ಬೆಂಡು ಮಾಡು, ಯಾಕಾಗೋದಿಲ್ಲ ಯಾಕಾಗೋದಿಲ್ಲ ಮಾಡು ನೀನು, ಆಗುತ್ತಲ್ಲ ನಿನ್ನ ಕೈಯಲ್ಲಿ, ಮಾಡು ನೀನು, ಯಾಕೆ ಮಾಡೋಕ್ಕಾಗೋದಿಲ್ಲ, ಈ ಥರ ಈ ಥರ ವೀಡಿಯೋ ಶೂಟ್ ಮಾಡು, ಈ ಥರ ಈ ಥರ ನೀನು ಮಾಡು. ಅವ್ರದ್ದೊಂದು ಹಳೆ ಐಫೋನು ಮನೇಲಿತ್ತು. ಸೊ ವಿಡಿಯೋ ಶೂಟ್ ಮಾಡೋಕ್ಕೋಸ್ಕರ ಅವ್ರದ್ದು ಹಳೆ ಐಫೋನ್ನ ನನಗೆ ಕೊಟ್ಟರು. ಆ ಅವರು ಅದು ಫೋನ್ ತುಂಬಾ ಇಷ್ಟ, ಯಾರಿಗೂ ಕೊಡ್ತಾ ಇರಲಿಲ್ಲ. ಫೋನ್ನ ಕೊಟ್ಟು ನೀನು ಇದರಲ್ಲಿ ವಿಡಿಯೋ ಮಾಡು ನೀನು ಅಂತ ಎಲ್ಲ ಹೇಳಿ ನನಗೆ ಕೊಟ್ಟರು. ಅಷ್ಟು ಮಟ್ಟಿಗೆ ಹೆಲ್ಪ್ ಮಾಡಿದ್ದಾರೆ ನನಗೆ. ನನ್ನ ಹಸ್ಬೆಂಡ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸು, ಅಪ್ಪ ಅಮ್ಮ, ನವೀನ್ ಬ್ರೋ, ಆರ್ ಕೆ ಗೌಡ್ರು, ಇನ್ನು ತುಂಬ ಜನ ಇದ್ದಾರೆ. ತುಂಬ ಅಂದರೆ ತುಂಬ ಜನ, ನಾನು ಅವ್ರನ್ನೆಲ್ಲ ಮೆನ್ಷನ್ ಮಾಡ್ತೀನಿ. ಯೂಟ್ಯೂಬ್ ಫ್ಯಾಮಿಲಿಯಿಂದಲೇ ನನಗೆ ಅವರೆಲ್ಲ ಸಿಕ್ಕಿದ್ದು ತುಂಬ ಜನ. ಈ ಆ್ಯಡ್ಸೆನ್ಸ್ ಪಿನ್ ಬರೋಕ್ಕೆ ನನಗೆ ಅಷ್ಟು ಜನ ಕಾರಣ ಇದ್ದಾರೆ ಮಾತ್ರ. ನಿಮ್ಮೆಲ್ಲರ ಸಪೋರ್ಟು ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ತೀನಿ. ಸೊ ನಾನು ಮಾಡಿದ್ದು ಅದೊಂದೇ ಒಂದು ಮಿಸ್ಟೇಕು, ನನಗೆ ಡಾಲರ್ಸು ಮತ್ತು ನನ್ನ ಪೇಮೆಂಟ್ಸ್ ಎಲ್ಲ ಹೋಲ್ಡ್ ಆಯಿತು, ಪಾಸ್ ಆಯಿತು. ಹನ್ನೊಂದುವರೆ ರಾತ್ರಿಯಲ್ಲಿ ನಾನು ಕಾಲ್ ಮಾಡಿ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳಿದ್ನಲ್ಲ, ನಾನು ನಮ್ಮ ನವೀನ್ ಅಣ್ಣನ ಹತ್ರ ಮತ್ತು ಆರ್ ಕೆ ಗೌಡ್ರ ಹತ್ರ ಇವ್ರ ಹತ್ರ ಎಲ್ಲರ ಹತ್ರನೂ ಹೇಳ್ಕೊಂಡು, ಅಪ್ಪ ಅಮ್ಮನ ಹತ್ರ ಎಲ್ಲ ಹೇಳ್ಕೊಂಡು ಕಣ್ಣೀರು ಹಾಕ್ಬಿಟ್ಟೆ. ಯಾಕೆಂದರೆ ನನಗೆ ಗೊತ್ತಿರಲಿಲ್ಲ ಅಲ್ಲ ಅದು ವಾಪಸ್ ಬರ್ತದೆ ನನಗೆ ಗೊತ್ತಿರಲಿಲ್ಲ. ನಮ್ಮ ಶಂಕರಣ್ಣ ಆಗಿರ್ಬೋದು, ಶಿವಶಂಕರ್ ಮಗಜಿ ಅಂತ ಇದ್ದಾರೆ, ಆ ಅಣ್ಣನೂ ಅಷ್ಟೇ ನನಗೆ ತುಂಬ ಅಂದರೆ ತುಂಬಾ ಯೂಟ್ಯೂಬ್ ಸಪೋರ್ಟ್. ಅವ್ರಿಗೆ ಚಾಟೆಲ್ಲ ಮಾಡಿ ಎಲ್ಲನೂ ಇದು ಮಾಡಿ ತಿಳಿಸ್ಕೊಟ್ಟಿದ್ರು. ಅಷ್ಟರ ಮಟ್ಟಿಗೆ ಎಷ್ಟು ಜನ ನನಗೆ ಆ ಟೈಮಲ್ಲಿ ಕೈ ಹಿಡಿದ್ರು ಅಂತ ಅಂದರೆ, ರಾಯರ ರೂಪದಲ್ಲಿ ಅಷ್ಟು ಜನರು ನನಗೆ ಬಂದು ಕೈ ಹಿಡಿದ್ರು. ಅಂದ್ರೂ ಎಷ್ಟು ಬೇಜಾರಾಗ ಬೇಜಾರಾಗೋಗ್ಬಿಟ್ಟಿದೆ ಅಂತ ಅಂದರೆ, ಆವತ್ತೇ ಲಾಸ್ಟ್ ನಾನು ಯೂಟ್ಯೂಬ್ನ ಬಿಡಬೇಕು ಅಂತ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ಮನ್ಸು ಮಾಡಿದ್ದೆ. ನಾನು ಈಗ ಈ ಟೈಮಲ್ಲಿ ಒನ್ ಒಂದು ತಿಂಗಳು ಹಿಂದೆ ನಾನು ಯೋಚನೆ ಮಾಡಿದ್ದು, ಇಲ್ಲ ನನಗೆ ಬೇಡ, ಇದು ಆಗೋದಿಲ್ಲ ನಾನು, ಯಾಕಂದರೆ ಯಾಕೆಂದರೆ ನನ್ನ ಮಗಳಿಗೂ ಒಂದೊಂದ್ಸತಿ ನಾನು ಟೈಮ್ ಕೊಡ್ತೀರಾ, ವಿಡಿಯೋಸ್ ಎಡಿಟ್ ಮಾಡ್ಕೊಂಡು ಮನೆ ಕೆಲಸನೆಲ್ಲ ಮಾಡ್ಕೊಂಡು ನಾನು ಈ ಥರ ಆಗೋಯ್ತಲ್ಲ, ನನಗೆ ಪಾಸ್ ಆಗೋಯ್ತಲ್ಲ, ಇನ್ನು ಬರೋದಿಲ್ಲ ನನ್ನ ಕೈಲಿ, ಇನ್ನು ಆಗೋದಿಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನನಗೆ ಅವರು ಒಬ್ಬರು ಆರ್ ಕೆ ಗೌಡ್ರು ಅಂತ ಇದ್ದಾರೆ, ಅವ್ರು ಬೈದರು, ಯಾಕಕ್ಕ ನಿನ್ನ ಕೈಯಲ್ಲಿ ಆಗೋದಿಲ್ಲ, ಅದರಲ್ಲೂ ನಮ್ಮ ಅಣ್ಣ ನವೀನ್ ಅಣ್ಣನೂ ಅಂತ ಅಂದರು, ಯಾಕೆ ನಿಮ್ಮ ಕೈಯಲ್ಲಿ ಆಗೋದಿಲ್ಲ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ಬಿಟ್ಟು ಏನಕ್ಕೆ ಬಿಡ್ತೀರಾ ನೀವು, ಹಾಗೆ ಹೇಗೆ ಅಂತ ಸ್ವಲ್ಪ ಅವರೆಲ್ಲ ನಮ್ಮನ್ನ ಒಂದು ಸ್ವಲ್ಪ ಹುಮ್ಮಸ್ ತುಂಬಿಸಿದ್ರು ನನಗೆ ತುಂಬ ಜನ. ಆಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಬಿಟ್ಟು ಇರ್ಬೋದು ಅವರೆಲ್ಲ. ಅಣ್ಣನೂ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಎಷ್ಟು ಅಂತ ಅಂದರೆ ಏನು ಹೇಳ್ಕೊಳ್ಬೇಕಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ನನಗೆ, ಅಷ್ಟು ಮಟ್ಟಿಗೆ ನನಗೆ ಅನ್ನಿಸ್ತಾ ಇದೆ. ಸೊ ಇದು ನಾನು ಮಾಡಿದ್ದು ಮೇನ್ ಮಿಸ್ಟೇಕು. ದಯವಿಟ್ಟು ಅಷ್ಟೇ ನೀವು ಕೂಡ ಅಷ್ಟೇ ಯಾರು ಈ ಮಿಸ್ಟೇಕ್ನ ಮಾಡಬೇಡಿ. ನಿಮಗೂ ಕೂಡ ಇದೊಂದು ಯೂಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಮಿಸ್ಟೇಕ್ನ ಯಾರು ಮಾಡೋಕ್ಕೆ ಹೋಗಬೇಡಿ. ನಾನು ಮಾಡಿರೋ ಥರನೇ ಕರೆಕ್ಟಾಗಿ ಕ್ಲಾರಿಟಿ ಇರೋ ಫೋಟೋ, ರೀಸೆಂಟ್ ಫೋಟೋ, ಇವಾಗಿನ ಫೋಟೋ ಯಾವುದಿದೆ ಅದನ್ನು ನೋಡಿ ಕೊಡಿ. ಕರೆಕ್ಟಾಗಿ ಫೋಟೋ ತೊಗೊಳ್ಳಿ. ಒಂದು ಸತಿ ಆಗಿಲ್ಲ ಅಂತ ಅಂದರೆ ತ್ರೀ ಟೈಮ್ಸ್ ಇರುತ್ತೆ, ಟೂ ಟೈಮ್ಸಲ್ಲೇ ಕಂಪ್ಲೀಟ್ ಮಾಡ್ಕೊಳ್ಳಿ. ಮೇ ಬಿ ತ್ರೀಗೆ ಟೈಮ್, ಥರ್ಡ್ ಟೈಮ್ ನೀವು ಕೊಡುವಾಗ ಬ್ಲಾಕ್ ಏನಾರು ಆಗ್ಬಿಟ್ರೆ ಕಷ್ಟ. ಸೊ ಕೊಡುವಾಗಲೇ ಕರೆಕ್ಟಾಗಿ ಕೊಡಿ ಹೇಳ್ತೀನಿ. ಅಷ್ಟು ಬಿಟ್ಟರೆ ಇನ್ನು ಬೇರೆ ಏನಾದರೂ ನನಗೆ ಗೊತ್ತಿರೋ ಅಷ್ಟು ನೆಕ್ಸ್ಟು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ನ ನಾನು ಮಾಡಬೇಕು ಅಂತ ಇದ್ದೀನಿ. ನನಗೆ ಗೊತ್ತಿರೋ ಅಷ್ಟನ್ನ ನಾನು ಹೇಳೋಣ ತುಂಬ ಜನಕ್ಕೆ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬಾ ರೂಮರ್ಸ್ ಸ್ಪ್ರೆಡ್ ಆಗಿ ಹೋಗ್ಬಿಟ್ಟಿದ್ದೆ, ವೈಟಿ ಹಾಗಂತೆ ಹೀಗಂತೆ ಅಂತ ಅಂದ್ಬಿಟ್ಟು. ವೈಟಿ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು, ಹೋಗ್ತಾ ಹೋಗ್ತಾ ತುಂಬಾ ಈಸಿ ಇದೆ. ಒಂದು ಸತಿ ನಿಮ್ಮದು ವೀಡಿಯೋ ಅಥವಾ ಲೈವು ಅಥವಾ ಯಾವುದೋ ಒಂದು ವೀಡಿಯೋಸ್ ಅಥವಾ ನಿಮಗೆ ಕ್ಲಿಕ್ ಆಗ್ತು, ವೈರಲ್ ಆಯಿತು ಅಂತ ಅಂದರೆ ನಿಮ್ಮಷ್ಟು ಲಕ್ಕಿ ಪರ್ಸನ್ನು ಇನ್ನೊಬ್ಬರು ಇಲ್ಲ. ಸೊ ಆಗುತ್ತೆ, ವೆಯ್ಟ್ ಮಾಡಿ, ತಾಳ್ಮೆಯಿಂದ ವೆಯ್ಟ್ ಮಾಡಿ, ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಬಿಟ್ಬಿಡ್ತೀನಿ ನಾನು, ನನ್ನ ಕೈಲಿ ಆಗೋದಿಲ್ಲ. ತುಂಬ ಜನ ನನ್ನ ಹೇಟರ್ಸ್ಗೆ, ನಿಮಗೂ ಕೂಡ ಅಷ್ಟೇ thank you so much. ನಿಮ್ಮಿಂದನೇ ನನಗೆ ಇನ್ನೊಂದು ಸ್ವಲ್ಪ ಹುಮ್ಮಸ್ ಬಂದಿದ್ದು. ಸೊ ನಾನು ಇದನ್ನು ಮಾತಾಡಬೇಕು ಅಂತ ಅಂದ್ಕೊಂಡು ಹೇಳ್ತಾ ಇಲ್ಲ, ನಿಮ್ಮಿಂದನೇ ನನಗೆ ಹುಮ್ಮಸ್ ಬಂದಿತ್ತು ನಿಜವಾಗ್ಲೂ ಅಷ್ಟೇ, ನಿಮ್ಗಳಿಂದನೇ ನಂಗೆ ಹುಮ್ಮಸ್ ಬಂದಿತ್ತು. ಇವರೆಲ್ಲ ನನ್ನನ್ನು ಈ ಥರ ಎಲ್ಲ ಇದು ಮಾಡ್ತಾರೆ, ಈ ಥರ ಎಲ್ಲ ಕೆಟ್ಟ ನನ್ ನಾನೇನು ಯೂಟ್ಯೂಬಲ್ಲಿ ಹಾಗೆ ಹಿಂಗೆ ಅಂತ ಏನು ಮೇಲಕ್ಕೆ ಒಂದೇ ಸತಿ ಉದ್ಭವ ಆಗಿ ಬಂದಿಲ್ಲ ಗೈಸ್, ಉದ್ಭವ ಆಗಿ ಬಂದಿಲ್ಲ. ತುಂಬ ಜನರ ಹತ್ರ ಮಾಡಿಲ್ದಿರೋ ತಪ್ಪಿಗೂ ಕೂಡ ನಾನು ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈಸ್ಕೊಂಡಿದ್ದೀನಿ. ಈಗಲೂ ಕೂಡ ಬಂದು ನನ್ನ ಹತ್ರ ಸಾರಿ ಕೇಳಿದ್ದಾರೆ, ಆ ಜನ ಬಂದು ನನ್ನ ಹತ್ರ ಸಾರಿ ಕೇಳಿದ್ದಾರೆ. ಸಾರಿ ಕೇಳೋ ಪ್ರಶ್ನೆ ಅಲ್ಲ ನಾನು ಹೇಳ್ತಿರೋದು, ಒಬ್ರ ಬಗ್ಗೆ ಗೊತ್ತಿಲ್ಲ ಅಂತ ಅಂದರೆ ದಯವಿಟ್ಟು ಹೇಳ್ತೀನಿ, ಮಾತಾಡಕ್ಕೆ ಹೋಗ್ಬೇಡಿ. ಅವರು ಮನೇಲಿ ಹಸ್ಬೆಂಡ್ಗಾಗಿರ್ಬೋದು ಅಥವಾ ಫ್ಯಾಮಿಲಿಗಾಗಿರ್ಬೋದು, ಅಪ್ಪ ಅಮ್ಮನಿಗಾಗಿರ್ಬೋದು, ಏನೋ ಒಂದು ಸ್ವಲ್ಪ ನಮ್ಮ ಕೈಯಲ್ಲಿ ಆಗಷ್ಟು ಹಣಕಾಸಿಗೋಸ್ಕರನೋ ಯೂಟ್ಯೂಬು ಯೂಟ್ಯೂಬಲ್ಲಿ ಒಂದು ಇದು ಮಾಡ್ತು, ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮನೇಲಿ ಸಣ್ಣ ಸಣ್ಣ ಮಕ್ಳು ಇಟ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಏನೋ ಒಂದು ಜೀವನ ಕಳೀತಾ ಇರ್ತಾರೆ, ಅಥವಾ ಟೈಮ್ ಪಾಸ್ಗೋಸ್ಕರ ಒಬ್ಬೊಬ್ರು ಮಾಡಿರ್ತಾರೆ. ದಯವಿಟ್ಟು ಅವ್ರು ಯಾರ ಜೊತೆನೂ ಅಷ್ಟೇ ಗೊತ್ತಿಲ್ದಿರ ಮಾತಾಡಬೇಡಿ, ಗೊತ್ತಿಲ್ದಿರ ದಯವಿಟ್ಟು ಯಾರನ್ನ ಜಡ್ಜ್ ಮಾಡಕ್ ಹೋಗ್ಬೇಡಿ. ನಿಮ್ಗೆಲ್ರಿಗೂ ಏನು ಗೊತ್ತು ಅಂತ ಅಂದ್ಬಿಟ್ಟು ನನ್ನನ್ನು ಜಡ್ಜ್ ಮಾಡಿದ್ರಿ ಆಯ್ತಲ್ಲ, ನಿಮಗೆ ನಿಮಗೆ ನೀವೇ ಬಂದ್ರಿ, ನೀವಾಗ ನೀವೇ ಸಾರಿ ಕೇಳಿದ್ರಿ. ನಂಗೆ ಸಾರಿ ಪ್ರಶ್ನೆ ಅಂತ ಹೇಳ್ತಾ ಇಲ್ಲ, ನನ್ನ ಬಗ್ಗೆ ಮಾತಾಡೋಕೆ ನಿಮಗೆ ರೈಟ್ಸ್ ಇಲ್ಲ. ನನ್ನ ಹಸ್ಬೆಂಡ್ ನಿಮ್ಗೆ ಆಲ್ರೆಡಿ ಎಲ್ರಿಗೂ ಕ್ಲಾರಿಟಿ ಕೊಟ್ಟಾಯ್ತು, ಆಗಿದ್ದು ಮ್ಯಾಟ್ರು ಆಗಿದ್ದಾಯ್ತು, ಹೋಗಿದ್ದೋಯ್ತು. ಬಟ್ ಒಂದು ಹೇಳ್ತೀನಿ, ಯಾರ ಬಗ್ಗೆನೂ ಗೊತ್ತಿಲ್ದಿರ ಮಾತಾಡಕ್ಕೆ ಹೋಗ್ಬೇಡಿ, ಮಾತಾಡಕ್ಕೆ ಹೋಗ್ಬೇಡಿ, ರೈಟ್ಸೇ ಇಲ್ಲ ನಿಮಗೆ ಅದು ಮಾತಾಡೋ ಅಂಥದ್ದು.
ಅಷ್ಟೇ ನಾನು ಹೇಳೋದು. ಸೊ ಇನ್ನು ನೆಕ್ಸ್ಟ್ ನಾನು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಿಮಗೆ ಕ್ವಶನ್ಸ್ಗಳಿತ್ತು ಅಂತ ಅಂದರೆ ಕೇಳಿ, ನನಗೆ ಗೊತ್ತು. ನೆಕ್ಸ್ಟು ಕಮೆಂಟ್ ಮಾಡಿ, ನಾನು ಅದನ್ನೆಲ್ಲ ನೋಟ್ ಡೌನ್ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲಾಂದರೆ ನಾನು ಪೋಸ್ಟ್ ಹಾಕ್ತೀನಿ, ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲಿ ನಾನು ಹಾಕ್ತೀನಿ. ಅದರಲ್ಲಿ ನೀವು ಕಮೆಂಟ್ಸ್ ಮಾಡಿ, ಕ್ವಶನ್ಸ್ಗಳನ್ನ ಕೇಳಿ, ಏನು ಎತ್ತ ಇದೆ ಅಂತ ಅಂದ್ಬಿಟ್ಟು ನಾನೆಲ್ಲ ನೋಟ್ ಮಾಡ್ಕೊಂಡು ನೆಕ್ಸ್ಟ್ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ಇನ್ನೇನಿದೆ, ಇನ್ನೆಲ್ಲದಕ್ಕೂ ಕ ಒಂದ್ಸತಿ ನಿಮ್ಗೆಲ್ರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ಆಶೀರ್ವಾದ, ನೀವೆಷ್ಟು ಜನ ನನ್ನ ಪ್ರೀತಿ ಮಾಡ್ತೀರಾ, ಎಷ್ಟು ಜನ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ ಅಂತ ಅಂದರೆ, ನಂದು ಆ್ಯಕ್ಚುಲಿ ನನಗೆ ಹೇಗೆ ನಂದು ಬೇಗ ಮೌನ ಹೋಗೋಕ್ಕೆ ಕಾರಣ ಆಯಿತು ಅಂತ ಅಂದರೆ, ಆಲ್ಮೋಸ್ಟು ವೀಡಿಯೋ ಆದಮೇಲೆ ಲೈವ್ ಮಾಡ್ತಾ ಇರ್ತಾರೆ ತುಂಬ ಜನ, ನೋಡಿರ್ತೀರ ಅಲ್ವಾ? ಲೈವ್ ನಂದು ವೈರಲ್ ಆಯಿತು ಫಸ್ಟ್ ಟೈಮು ನಂದು. ಒಂದು ನಿಮಿಷ ಇರಿ, ನಿಮ್ಗೆ ಹೇಳ್ತೀನಿ ಯಾವುದು ಅಂತ ಅಂದ್ಬಿಟ್ಟು. ಸೊ ನಂದು ಫೆಬ್ರವರಿ ಸಿಕ್ಸ್ಟೀನ್ತು ಫೆಬ್ರವರಿ ಸಿಕ್ಸ್ಟೀನ್ತು ಬಂದ್ಬಿಟ್ಟು ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದರು. ಅವತ್ತಿನ ದಿನ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದರು. ನೆಕ್ಸ್ಟು ಸೊ ನೋಡಿ ಇಲ್ಲಿ ಕಾಣ್ತಾ ಇದೆಯಾ, ನನಗೆ ಅವತ್ತಿನ ದಿನನೇ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದರು, ಒನ್ ಕೆ ಸಬ್ಸ್ಕ್ರೈಬರ್. ಅವತ್ತಾಗಿದ್ದ ನನ್ನ ಖುಷಿ. ರಾತ್ರಿ ಅದು ಎಷ್ಟು ಹತ್ತು ಗಂಟೆಗೆ ಕರೆಕ್ಟಾಗಿ ಇಲ್ಲಿ ಟೈಮ್ ಕಾಣ್ತಾ ಇದೆಯಾ, ರಾತ್ರಿ ಹತ್ತು ಗಂಟೆಗೆ ನನಗೆ ಕರೆಕ್ಟಾಗಿ ಆಗಿದ್ದು. ಸೊ ಅವತ್ತೇ ನನಗೆ ಕರೆಕ್ಟಾಗಿ ಕನ್ಫರ್ಮ್ ಆಗಿತ್ತು ಸೊ ತೌಸಂಡ್ ಸಬ್ಸ್ಕ್ರೈಬ್ ಆಗಿದೆ ಅಂತ. ಬೆಳಗ್ಗೆ ಎದ್ದು ನೋಡಿದ ತಕ್ಷಣ ನನಗೆ ನೈಟ್ ನಾನು ಆಗಾಗ ಫೋನ್ ನೋಡ್ತಾ ಇರ್ತೀನಿ. ಅವಾಗ ಅವಾಗ ನಾನು ಏನು ಸ್ವಲ್ಪ ಯೂಟ್ಯೂಬ್ ಕ್ರಿಯೇಟರ್ ಸ್ಟುಡಿಯೋನ ನಾನು ಚೆಕ್ ಮಾಡೋದು ಜಾಸ್ತಿ. ಸೊ ಅವಾಗ ನನಗೆ ಆಯಿತು. ನೆಕ್ಸ್ಟ್ ಸೊ ನಂದು ಟ್ವೆಂಟಿ ಫೋರ್ ಮಾರ್ಚ್ಗೆ ಮೋನೋ ಆಗಿತ್ತು. ಅವತ್ತೇ ನನಗೆ ಎಲ್ಲ ನನಗೆ ಸಿಕ್ಕಿತ್ತು. ಎಷ್ಟು ಖುಷಿ ಆಯಿತು ಅಂತ ಅಂದರೆ ಅದರಷ್ಟು ಖುಷಿ ಇನ್ನೊಂದಿಲ್ಲ. ಕಂಗ್ರಾಟ್ಸ್ your YouTube partner ಅಂತ ಅಂದ್ಬಿಟ್ಟು ಬಂತು. ಈ ಒಂದು ಇದನ್ನ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ ಖುಷಿ ಹೇಳ್ಕೊಳಕ್ಕಾಗಲ್ಲ, ಆ ಖುಷಿ ಸಿಕ್ಕಿದ್ದೇ ನಿಮ್ಮಿಂದ. ಸೊ ಅದೆಲ್ಲ ಆದಮೇಲೆ ನನಗೆ I D ವೆರಿಫಿಕೇಷನ್ಗೆ ಬಂತು. ಏಯ್ಟ್ ಏಪ್ರಿಲ್ಗೆ ನನಗೆ I D ವೆರಿಫಿಕೇಷನ್ಗೆ ಬಂತು. ಸೊ ನನಗೆ could not verify your photo ಅಂತ ಅಂದ್ಬಿಟ್ಟು ನನಗೆ ಈ ಥರ ಒಂದು ಇದು ಬಂದಿತ್ತು. ಮೇಲು ಕೂಡ ಬಂದಿತ್ತು, ಇಲ್ಲಿ ಕಾಣಿಸ್ತಾ ಇರ್ಬೋದು, ಆ ಥರನೂ ಬಂದಿತ್ತು ನನಗೆ. ಆಮೇಲೆ ಲಾಸ್ಟ್ ಟೈಮ್ ಏನಾಯಿತು ಅಂತಂದರೆ ತೋರಿಸ್ತೀನಿ ನೋಡಿ. ನನಗೆ AdSense ಪಿನ್ ಬಂದಿದ್ದು ಶನಿವಾರ. ಶನಿವಾರ ಅಂತ ಅಂದರೆ ಯಾವತ್ತು, ಶನಿವಾರ ಬಂದು ಇಪ್ಪತ್ನಾಲ್ಕನೇ ತಾರೀಕು, ಮೇ ಇಪ್ಪತ್ನಾಲ್ಕನೇ ತಾರೀಕಿಗೆ ನನಗೆ AdSense ಪಿನ್ ಬಂತು. ನನಗೆ ನಾನು ಮೋನೋಗೆ ಅಪ್ಲೈ ಮಾಡಿ ಒನ್ ವೀಕ್ ಆಗಿತ್ತು.
ಅಪ್ಲೈ ಮಾಡಿ ಒನ್ ವೀಕ್ ಆದಮೇಲೆ ನನಗೆ ಒನ್ ವೀಕ್ ಅಷ್ಟರಲ್ಲಿ ಬಂತು. ಟೂ ತ್ರೀ ವೀಕ್ಸಲ್ಲಿ ಬರುತ್ತೆ ಅಂತ ಇತ್ತು. ಮೇ ಸಿಕ್ಸ್ಟೀನ್ತ್ಗೆ ನಾನು I D verification ಮತ್ತೆ ರೀ ವೆರಿಫಿಕೇಷನ್ಗೆ ಕೊಟ್ಟೆ ನಾನು. ಸೊ ಸೊ I D ಅದು ಮತ್ತೆ ರೀ ವೆರಿಫಿಕೇಷನ್ಗೆ ನನಗೆ ಬಂತು. ಒಂದು ತಿಂಗಳವರೆಗೂ ನನಗೆ ವೆಯ್ಟ್ ಆಗಿತ್ತು, ಡಾಲರ್ಸ್ ಎಲ್ಲ ಪಾಸ್ ಆಗಿತ್ತು. ಒಂದು ತಿಂಗಳಾದಮೇಲೆ ನನಗೆ ಅದು ಮತ್ತೆ ರೀ ಇದು ಬಂತು. ಸೊ ಅದೆಲ್ಲ ಆದಮೇಲೆ ನನಗೆ ಮೇ ಟ್ವೆಂಟಿ ಫೋರ್ತ್ಗೆ ನನಗೆ, ಯಾಕೆಂದರೆ ಏನಕ್ಕೆ ಡೇಟ್ ಇದು ನೆನ್ಪಿಟ್ಕೊಂಡಿದ್ದೀನಿ ಅಂತಂದರೆ ನಮ್ಮ ಅಪ್ಪ ಅಮ್ಮಂದು ಟ್ವೆಂಟಿ ಫಿಫ್ತ್ ಆ್ಯನಿವರ್ಸರಿ, ಟ್ವೆಂಟಿ ಫೋರ್ತ್ಗೆ ನನಗೆ AdSense pin ಬಂದಿದ್ದು ಶನಿವಾರ, ನಮ್ಮನೆ ದೇವ್ರ ವಾರ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವತ್ತಿನ ದಿನ ನಾನು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನನಗೆ ಕಾಲ್ ಬಂತು ಪೋಸ್ಟ್ ಕಡೆಯಿಂದ, ನಿಮಗೆ ಈ ಥರ ಏನು ಕೊರಿಯರ್ ಬಂದಿದೆ, ಇದು ಲೆಟರ್ ಬಂದಿದೆ ಒಂದು ಅಂತ. ಸೊ ಅವಾಗ ನನಗೆ ಕನ್ಫರ್ಮ್ ಆಗಿ ಗೊತ್ತಾಯಿತು ಇದು AdSense ಪಿನ್ನೆ ಅಂತ ಅಂದ್ಬಿಟ್ಟು. ನನ್ನ ಹಸ್ಬೆಂಡ್ನೆಲ್ಲ ನಾನು ಹಿಡ್ಕೊಂಡು ಕುಣ್ದಾಡ್ಬಿಟ್ಟಿದ್ದೀನಿ. ನಾನು ಕುಣಿಯೋದು ನೋಡಿ ನನ್ನ ಮಗಳು ಕೂಡ ಕುಣ್ದಾಡಿದ್ದಾಳೆ. ಆಲ್ರೆಡಿ ನೀವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಅದು ಶಾರ್ಟ್ಸ್ನ ಆಲ್ ಫಸ್ಟ್ ನಾನು ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಬಟ್ ನಾನು ಶಾರ್ಟ್ಸ್ನೇ ಅಪ್ಲೋಡ್ ಮಾಡಿದೆ, ಇರಲಿ ಒಂದು ಅಂತ ಅಂದ್ಬಿಟ್ಟು. ವಿಡಿಯೋ ರಿಕ್ವೆಸ್ಟ್ ಇದು ಮಾಡಿರೋದ್ರಿಂದ ಸೊ ನಾನು ವಿಡಿಯೋ ಮಾಡಿದ್ದು ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ, ನಾನು ಮಾಡಿರೋ ಥರ ತಪ್ಪು ದಯವಿಟ್ಟು ನೀವು ಯಾರೂ ಮಾಡೋಕ್ಕೆ ಹೋಗಬೇಡಿ ನೆಕ್ಸ್ಟು ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಏನು ಎತ್ತ ಯಾವುದು ಹೇಗೆ ಏನಾದ್ರು ಇದ್ದರೆ ಕ್ವಶನ್ಸ್ಗಳನ್ನ ಕೇಳಿ ನಾನು ಎಲ್ಲ ನೋಟ್ ಡೌನ್ ಮಾಡಿಟ್ಕೊಂಡು ಖಂಡಿತವಾಗ್ಲೂ ನಿಮಗೆ ಆನ್ಸರ್ ಮಾಡ್ತೀನಿ. ಸ್ಪೆಷಲ್ thanks ಬಂದ್ಬಿಟ್ಟು ನವೀನ್ ಅಣ್ಣ, ಆರ್ ಕೆ ಗೌಡ್ರು, ಅಪ್ಪ ಅಮ್ಮ, ನೆಕ್ಸ್ಟು ಶಂಕರಣ್ಣ ಆಗಿರ್ಬೋದು, ವಿನು ಅಣ್ಣ, ಇನ್ನು ಶಿಲ್ಪಕ್ಕ, ಲಕ್ಷ್ಮಿ ಅಕ್ಕ, ಹೆಚ್ ಕೆ ಮಾ, ನಮನ ಅಕ್ಕ, ಶಂಕರಣ್ಣ, ಇನ್ನು ನನ್ನ ಸಿಸ್ಟರ್ ಕೂಡ ಹೆಲ್ಪ್ ಮಾಡಿದ್ದಾರೆ ಸ್ಟಾರ್ಟಿಂಗಲ್ಲಿ ನನಗೆ. ಹಾಗೆ ಇನ್ನು ಇನ್ನೂ ತುಂಬ ಜನ ಇದ್ದಾರೆ ವೈ ಟಿಯಲ್ಲಿನೇ ನನಗೆ ಪರಿಚಯ ಆಗಿರೋರು. ಮತ್ತು ಸಂತೋಷ್ ಅಣ್ಣ ನನಗೆ ಬ್ಯಾಡ್ ಕಮೆಂಟ್ಸ್ ಬಂದಾಗ ಒಳ್ಳೆ ರಕ್ಷಾ ಕವಚ ಕವಚದ ಥರ ನನಗೆ ಅಷ್ಟು ಜನ ಬ್ರದರ್ಸ್ಗಳು ಇನ್ನೂ ನೆನಪಿದೆ. ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ತುಂಬ ಜನ ಅಷ್ಟೇ ಒಳ್ಳೆ ರಕ್ಷಾ ಕವಚ ಥರ ಗೋಡೆ ಥರ ನಿಂತ್ಕೊಂಡ್ಬಿಟ್ಟು ಮಾತಾಡಿ ಇವಾಗ ನೋಡೋಣ ನನ್ನ ಥರ ಪಾಪ ಅಷ್ಟು ಸಪೋರ್ಟ್ ಮಾಡಿದ್ರು ನನಗೆ. Thank you so much brothers sisters, ನಿಮ್ಗೆಲ್ರಿಗೂ ಅಷ್ಟೇ. ನಾನು ಇಲ್ಲಿವರೆಗೂ ಬಂದು ಈ ಖುಷಿ, ನನ್ನ ಈ ಖುಷಿಗೆ ನೀವುಗಳೇ ಕಾರಣ. ತುಂಬ thank you, ತುಂಬ thank you so much ನಿಮ್ಗೆಲ್ರಿಗೂ. ಬೇರೆ ಏನು ಮಾತು ಬರ್ತಿಲ್ಲ. ನನ್ನ ಹಸ್ಬೆಂಡ್ಗೂ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಇನ್ನು ಯೂಟ್ಯೂಬ್ ಪೇಮೆಂಟ್ ಬಂದಮೇಲೆ ನೋಡೋಣ. ಆದರೆ ಯೂಟ್ಯೂಬ್ ಪೇಮೆಂಟ್ ಏನೋ ತೋರ್ಸಂಗಿಲ್ಲ ಅಂತ ಅಂತಾರೆ. ಸೊ ನನಗೆ ಗೆಸ್ ಮಾಡಿ ಏನಾದರೂ ಒಂದು ಹೇಳ್ತೀನಿ ನಾನು, ಎಷ್ಟು ಬಂದಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ.
ಇನ್ನು ನೆಕ್ಸ್ಟು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಬರ್ಡೇದು ಹಳೇದದು. ಹಳೇದಂತ ಅಂದರೆ ನಾನು ಹೋದ ವೀಕೆನೇ ನಾನು ಅಪ್ಲೋಡ್ ಮಾಡಬೇಕಿತ್ತು. ಹೋದ ವೀಕದು ಸೋಂಬೇರಿ ಆಗೋಗ್ಬಿಟ್ಟೆ. ಬರೀ ನಾನು ಇದೇ ಟೆನ್ಷನಲ್ಲಿದ್ದೆ, ಎಷ್ಟು ಅತ್ತಿದ್ದೀನಿ, ಎಷ್ಟು ನಾನು ಅಂದಿದ್ದೀನಿ ಅಂತ ಅಂದರೆ ಆ ಕಷ್ಟ ನನಗೆ ಗೊತ್ತು. ಅಷ್ಟು ಅಷ್ಟು ಮಟ್ಟಿಗೆ ನನಗೆ ಆಗಿದೆ. ಸೊ ಅದನ್ನು ಹೇಳ್ಕೊಳಕ್ಕಾಗೋದಿಲ್ಲ, ಇರಲಿ ಪರವಾಗಿಲ್ಲ. ಅಳೋದೆಲ್ಲ ಸೀನೆಲ್ಲ ಇದು ಮಾಡೋದಿಲ್ಲ ನಾನು, ಸೀನ್ ಕ್ರಿಯೇಟ್ ಮಾಡಿ ಅಷ್ಟೆಲ್ಲ ಇಲ್ಲ ನಾನು. ಆಗಿದ್ದಾಯಿತು ಹೋಗಿದ್ದಾಯ್ತು ಅಂದ್ಕೊಂಡು ಸುಮ್ಮನಾಗಿ ಹೋಗ್ಬಿಡ್ತೀನಿ. ಮತ್ತೆ ಹೇಳ್ತೀನಿ ನಿಮ್ಗೆಲ್ರಿಗೂ thank you so much, ತುಂಬ ಹೃದಯದ ಧನ್ಯವಾದಗಳು. ಈಗ ನಿಮ್ಮ ಸಪೋರ್ಟ್ ಇರಲಿ. ಮತ್ತು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಮೆಂಬರ್ಶಿಪ್ಗೆ ಜಾಯಿನ್ ಆಗಿಲ್ಲ, ಜಾಯಿನ್ ಆಗಿ ದಯವಿಟ್ಟು. ಆದಷ್ಟು ಬೇಗ ನಂದು ಡಾಲರ್ಸ್ ಕಂಪ್ಲೀಟ್ ಆಗಲಿ ಅಂತ ಅದಕ್ಕೂ ಕೂಡ ನನಗೆ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡಿ. ಇದೇ ಥರ ನಿಮ್ಮ ಸಪೋರ್ಟ್ ಸದಾ ನನ್ನ ಜೊತೆಗಿರಲಿ, ಸದಾ ನನ್ನ ಮೇಲಿರಲಿ. ನಿಮ್ಮೆಲ್ಲರ ಆಶೀರ್ವಾದ, ಹಿರಿಯರ ಆಶೀರ್ವಾದ. ಸೊ ಯಾರಿಗೂ ಅಷ್ಟೇ ಒಬ್ರ ಬಗ್ಗೆ ಗೊತ್ತಿಲ್ದಿರ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ ಅಂತಲೂ ಹೇಳ್ತೀನಿ. ತುಂಬ ಜನ ಬರ್ತಾರೆ, ಅದನ್ನೆಲ್ಲ ಎದುರಿಸಿ ಮಾಡ್ಕೊಂಡು ಹೋದ್ರೇ ಜೀವನ ಅಂತ ಹೇಳ್ತಾರಲ್ವ, ಹಾಗೆ ಯಾರಿಗೂ ಕೂಡ ಹೆದರ್ಕೊಳ್ಬೇಡಿ. ಏನು ನಾವೇನು ಯಾರ ಅಪ್ಪನ ಮನೆ ಆಸ್ತಿಲೂ ನೀವು ಬದುಕ್ತಾ ಇಲ್ಲ, ಅಥವಾ ಯಾರ ಮನೆ ಅನ್ನದ ಋಣದಲ್ಲೂ ನಾವಿಲ್ಲ. ಸೊ ನಮ್ಮನ್ನ ನಾವು ತಿಂತಾ ಇದ್ದೀವಿ. ಸೊ ಯಾರಿಗೂ ಹೆದರ ಅಂತ ಅವಶ್ಯಕತೆ ಇಲ್ಲ. ನಾವು ಯಾರಿಗಾರ ಕೆಟ್ಟ ಕೆಡುಕು ಮಾಡಿದರೆ ಅಥವಾ ತಪ್ಪು ಮಾಡಿದರೆ ಮಾತ್ರ ಹೆದರ್ಕೊಳ್ಬೇಕಾಗತ್ತೆ. ಸುಮ್ಮನೆ ಬಂದು ನೀನು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ತುಂಬ ಜನ ನನಗೂ ಅಂದಿದ್ದಾರೆ, ಬ್ಯಾಡ್ ಕಮೆಂಟ್ ಎಲ್ಲ ಮಾಡಿದ್ದಾರೆ ತುಂಬ ಜನ. ಸೊ ಇರಲಿ, ನಿಮ್ಮಂಥವ್ರಿಂದನೇ ನಮಗೆ ಇನ್ನೂ ಸ್ವಲ್ಪ ಹುಮ್ಮಸ್ ಬರೋದು, ನಮಗಿನ್ನೂ ನೆಕ್ಸ್ಟಿನ ನಾವೇನು ಮಾಡಬೇಕು, ನೆಕ್ಸ್ಟಿನ ಬೇರೆ ಇನ್ನೇನು ಮಾಡಬೇಕು ಅನ್ನೋದು ನಮಗೂ ಇನ್ನೊಂದು ಹುಮ್ಮಸ್ ಬರುತ್ತೆ. ಸೊ ಇರಲಿ, ಆಗಿದ್ದಾಯಿತು. ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then take care, bye bye. ಆದಷ್ಟು ಬೇಗ ಯಾರ್ಯಾರು ಹೊಸ ಯೂಟ್ಯೂಬರ್ಸ್ಗಳಿದ್ದೀರಾ ನಿಮಗೂ ಕೂಡ ಅಷ್ಟೇ ಆಲ್ the best. ನಿಮಗೂ ಕೂಡ ಬೇಗನೆ ಚಾನಲ್ಲು ಮಾನಿಟೈಸೇಷನ್ ಆಗಲಿ, ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಲಿ, ಫೋರ್ ತೌಸಂಡ್ ತೌಸ ಇದು ಆ್ಯಡ್ಸೆನ್ಸ್ ಪಿನ್ ಬರೋಕ್ಕೆ ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು, next four thousand watch hour ಆಗಬೇಕು, ನೆಕ್ಸ್ಟ್ ಟೆನ್ ಡಾಲರ್ಸ್ ಕಂಪ್ಲೀಟ್ ಆಗಬೇಕು. ಈಗ ಈಗ ಬಂದ್ಬಿಟ್ಟು ಎಲ್ರಿಗೂ ಅಷ್ಟೇ three thousand four thousand option ಇದೆ. ಸೊ ಆದಷ್ಟು ವೀಡಿಯೋಸ್ನೆಲ್ಲ ಹಾಕೋಕ್ಕೆ ಟ್ರೈ ಮಾಡಿ. ಯಾವ್ದಾದ್ರು ಒಂದು ವೀಡಿಯೋಸು ಕ್ಲಿಕ್ ಆಗ್ಬೋದು, ಅಥವಾ ನಿಮ್ಮದು ಲೈವ್ ಯಾವುದಾದ್ರೂ ವೈರಲ್ ಆಗ್ಬೋದು. ನಂದು ಲೈವ್ ವೈರಲ್ ಆಗಿತ್ತು ಅಂತ ಆದರೆ ಸಿಕ್ಸ್ಟಿ ಏಯ್ಟ್ ತೌಸಂಡ್, ಅರವತ್ತೆಂಟು ಸಾವಿರ, ಅದೇ ಫಸ್ಟ್ ಟೈಮು, ಅದೇ ಹೈಯೆಸ್ಟ್ ನನ್ನ ಲೈವಲ್ಲಿ ಅರವತ್ತೆಂಟು ಸಾವಿರ ವ್ಯೂಸ್ ಬಂದಿದ್ದು. ಸೊ ಅದರಿಂದಾಗಿಯೇ ಅರವತ್ತೆಂಟು ಸಾವಿರ, ಅರವತ್ತ ಐದು ಸಾವಿರ, ಅರವತ್ತೊಂದು, ಅರವತ್ತೆರಡು ಸಾವಿರ ಈ ಥರ ಎಲ್ಲ ನನಗೆ ಡೇ ಬೈ ಡೇ ದಿನ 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 ನಾನು ಲೈವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇದರಿಂದಾಗಿ ವ್ಯೂಸ್ ಬಂತು, ನನಗೆ ಚೆನ್ನಾಗೇ ಬಂತು. ಯೂಟ್ಯೂಬ್ ಅವ್ರಿಗೂ ಅಷ್ಟೇ ತುಂಬ thanks ಅಂತಲೇ ಹೇಳ್ತೀನಿ. ಇನ್ನು ಎಲ್ರಿಗೂ ಇನ್ನು ಇನ್ನು ಏನಿದೆ ಹೇಳೋಕ್ಕೆ, ಇನ್ನು ಅಷ್ಟೇ ಅನಿಸುತ್ತೆ ಹೇಳೋಕ್ಕೆ ಇರೋದು.
ನನ್ನ ನನ್ನ ಖುಷಿಯಲ್ಲಿ ನಿಮ್ಮ ಖುಷಿನ ತುಂಬ ಜನ ನೀವು ನೋಡಿದ್ದೀರಾ, ತುಂಬ ಜನ ಈ ವಿಡಿಯೋ ಕೇಳಿರೋದಕ್ಕೆ ನಾನು ಮಾಡಿದ್ದು. ಮಾಡಬೇಕು ಅಂತ ನನಗೇನು ಮನಸ್ಸಿರಲಿಲ್ಲ, ಶಾರ್ಟ್ಸ್ ಹಾಕಿ ನಾನು ಬಿಟ್ಬಿಟ್ಟಿದ್ದೆ. ಬಟ್ ತುಂಬ ಜನ ಕೇಳಿದ್ರಿ, ವಿಡಿಯೋ ಮಾಡಿ ಸಿಸ್ಟರ್ ಪ್ಲೀಸ್ ವಿಡಿಯೋ ಮಾಡಿ, ನಮಗೂ ಒಂದು ಹೆಲ್ಪ್ ಆಗುತ್ತೆ ಅಂತ. ಸೊ ಈ ಈ ಪ್ರಾಬ್ಲಮಿಂದಲೇ ನನಗೆ ಒಂದು ಮಂತ್ವರೆಗೂ ಡಿಲೇ ಆಗಿತ್ತು. ಸೊ ನೀವು ಈ ಥರ ಯಾರಿಗೂ ತಪ್ಪಾಗಬಾರ್ದು, ನೆಕ್ಸ್ಟ್ ಇನ್ನು ಯಾರೂ ಈ ಥರ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ನಾನು. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ, ಮತ್ತು ಯೂಸ್ಫುಲ್ ಆಗಿದೆ ಅಂತಲೂ ಕೂಡ ನಾನು ಅಂದ್ಕೊಂಡಿದ್ದೀನಿ. So thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. Until then take care, bye bye. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕಮೆಂಟ್ ಶೇರ್ ಮೂರನ್ನು ಮಾಡಿ ಅಂತ ಕೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then take care, bye bye.